BA 2ನೇ ಸೆಮಿಸ್ಟರ್ ಎಲ್ಲ ವಿದ್ಯಾರ್ಥಿಗಳಿಗೆ ಈ ಒಂದು ವಿಡಿಯೋಗೆ ಪ್ರೀತಿಯ ಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಎರಡನೇ ಸೆಮಿಸ್ಟರ್ ಕನ್ನಡ ವಿಷಯದ ಕಂಟಿನ್ಯೂ ಪಾರ್ಟ್ ಅಧ್ಯಾಯ 7 ಅಡುಗೆ ಮನೆಯ ಹುಡುಗಿ, ವೈದೇಹಿ ಅವರು ಬರೆದಿರ್ತಕ್ಕಂತಹ ಅಡುಗೆ ಮನೆಯ ಹುಡುಗಿ ಅಧ್ಯಾಯದ ಭಾಗ 1 ವಿಡಿಯೋ ಇದಾಗಿದೆ. ಈಗ ಇವತ್ತಿನ ಕ್ಲಾಸಲ್ಲಿ ನಾವು ಈ ಅಧ್ಯಾಯದ ಕೃತಿಕಾರರಾದಂತಹ ವೈದೇಹಿ ಅವರ ಪರಿಚಯ ಮತ್ತು ಅವರ ಅಧ್ಯಾಯದ ಅಡುಗೆ ಮನೆಯ ಹುಡುಗಿಯ ಪ್ರಬಂಧ ಮಾದರಿಯ ಪ್ರಶ್ನೋತ್ತರಗಳನ್ನ ಪರೀಕ್ಷೆಯಲ್ಲಿ ಕೇಳಬಹುದಾದಂಥ ನಿಟ್ಟಿನಲ್ಲಿ ಡಿಸ್ಕಷನ್ ಮಾಡುವ ಪ್ರಯತ್ನ ನಾನು ಮಾಡೋಣ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ಮೊದಲಿಗೆ ಕೃತಿಕರ್ತ ಪರಿಚಯ. ಕನ್ನಡ ಸಾಹಿತ್ಯದಲ್ಲಿ ವೈದೇಹಿ ಕಾವ್ಯನಾಮದಿಂದಲೇ ಚಿರಪರಿಚಿತರಾಗಿರುವ ಜಾನಕಿ ಶ್ರೀನಿವಾಸ ಮೂರ್ತಿ ಅವರು ಕನ್ನಡದ ಸ್ತ್ರೀ ಚಿಂತನೆಯ ಪ್ರಮುಖ ಕವಯತ್ರಿಯರಲ್ಲಿ ಒಬ್ಬರು. ಕನ್ನಡದ ವಿಶಿಷ್ಟ ಧ್ವನಿ ಎಂದೇ ಖ್ಯಾತರಾಗಿರುವ ವೈದೇಹಿ ಅವರು ಉಡುಪಿ ಜಿಲ್ಲೆಯ ಕುಂದಾಪುರದವರು. ಕುಂದಾಪುರದಲ್ಲಿ ಪ್ರಾಥಮಿಕ ಮತ್ತು ಮಾಧ್ಯಮಿಕ ವ್ಯಾಸಂಗವನ್ನು ಪೂರೈಸಿದ ವೈದೇಹಿ ಅವರು ಅದೇ ಕುಂದಾಪುರದ ಭಂಡಾರ್ಕರ್ ಪದವಿ ಕಾಲೇಜಿನಿಂದ BCom ಪದವಿ ಪಡೆದರು. ಭಾಷೆಯ ವಿಶಿಷ್ಟ ಬಳಕೆ ಮತ್ತು ಸ್ತ್ರೀಲೋಕದ ಸೂಕ್ಷ್ಮ ಸಂಗತಿಗಳನ್ನು ಚಿತ್ರಿಸುವುದರ ಮೂಲಕ ಆಧುನಿಕ ಮಹಿಳಾ ಸಾಹಿತ್ಯದಲ್ಲಿ ತಮ್ಮದೇ ಆದ ಸ್ಥಾನವನ್ನು ಪಡೆದವರು ವೈದೇಹಿಯವರು. ಮಹಿಳಾ ಸಂವೇದನೆಯನ್ನು ಕಟ್ಟಿಕೊಡುವುದರ ಮೂಲಕ ಸ್ತ್ರೀಲೋಕದ ಅನನ್ಯವಾದ ಅಂಶಗಳನ್ನು ತುಂಬ ವಿಭಿನ್ನವಾಗಿ ದಾಖಲಿಸಿದ್ದಾರೆ. ಕಾವ್ಯ, ಸಣ್ಣಕತೆ, ಶಿಶು ಸಾಹಿತ್ಯ, ಲಲಿತ ಪ್ರಬಂಧ, ಕಾದಂಬರಿ, ವ್ಯಕ್ತಿಚಿತ್ರ, ಸ್ಥಳ ಪರಿಚಯ ಇವು ವೈದೇಹಿಯವರ ಆಸಕ್ತಿಯ ಕ್ಷೇತ್ರಗಳು. ಇನ್ನು ಇವರ ಕೃತಿಗಳನ್ನು ನೋಡೋದಾದರೆ ಬಿಂದು ಬಿಂದಿಗೆ ವೈದೇಹಿಯವರ ಕವನ ಸಂಕಲನ, ಮರಗಿಡ ಬಳ್ಳಿ, ಅಂತರಂಗದ ಪುಟಗಳು, ಗೋಲ ಮುಂತಾದವು ಇವರ ಕಥಾ ಸಂಕಲನಗಳು. ಅಸ್ಪೃಶ್ಯರು ಇವರ ಕಾದಂಬರಿ, ಭಾರತೀಯ ಮಹಿಳೆಯರ ಸ್ವಾತಂತ್ರ್ಯ ಹೋರಾಟ, ಬೆಳ್ಳಿಯ ಸಂಕೋಲೆಗಳು ಇವು ಇವರ ಅನುವಾದಿತ ಕೃತಿಗಳು. ಧಾಮ್ ಧೂಮ್ ಸುಂಟರಗಾಳಿ, ಮೂಕನ ಮಕ್ಕಳು, ಗೊಂಚಿ ಮ್ಯಾಕ್ಬೆತ್, ಡಹಣ ಡಂಗುರ, ನಾಯಿ ಮರಿ ಮುಂತಾದವು ಇವರ ಮಕ್ಕಳ ಸಾಹಿತ್ಯ ಕೃತಿಗಳು. ಮಲ್ಲಿನಾಥ್ ಧ್ಯಾನ್ ಇವರ ಲೇಖನ ಸಂಕಲನ, ಸೂರ್ಯ ಕಿನ್ನರಿಯರು ಇವರ ಸಂಕೀರ್ಣ. ವೈದೇಹಿಯವರ ಸಾಹಿತ್ಯ ಸಾಧನೆಗೆ ದಾನ ಚಿಂತಾಮಣಿ ಅತ್ತಿಮಬ್ಬೆ ಪ್ರಶಸ್ತಿ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಗಳು ಸೇರಿದಂತೆ ನಾಡಿನ ಪ್ರತಿಷ್ಠಿತ ಪ್ರಶಸ್ತಿ ಪುರಸ್ಕಾರಗಳು ಸಂದಿವೆ ಎಂಬುದು ಇಷ್ಟು ವೈದೇಹಿಯವರ ಕೃತಿಕರ್ತ ಪರಿಚಯವಾಗಿತ್ತು. ಮುಂದುವರೆದು ಅವರ ಅಧ್ಯಾಯದ ಪ್ರಬಂಧ ಮಾದರಿಯ ಪ್ರಶ್ನೋತ್ತರಗಳನ್ನು ನೋಡೋದಾದರೆ, ಪ್ರಶ್ನೆ ನಂಬರ್ 1, ಅಡುಗೆ ಮನೆಯ ಹುಡುಗಿ ಕವನದ ಸ್ವಾರಸ್ಯವನ್ನು ನಿರೂಪಿಸಿ. ಅಥವಾ ಪ್ರಶ್ನೆ ನಂಬರ್ 2, 20ನೇ ಶತಮಾನದ ಆಧುನಿಕ ಯುಗದಲ್ಲೂ ಸ್ತ್ರೀಗೆ ಸಿಗಬೇಕಾದ ಸ್ವಾತಂತ್ರ್ಯ ಸಮಾನತೆಗಳು ಸಿಕ್ಕಿಲ್ಲ ಎಂಬುದನ್ನು ಅಡುಗೆ ಮನೆಯ ಹುಡುಗಿ ಕವನ ಹೇಗೆ ಪ್ರತಿಪಾದಿಸಿದೆ ವಿವೇಚಿಸಿ. ಪ್ರಶ್ನೆ ನಂಬರ್ 3, 20ನೇ ಶತಮಾನದ ಆಧುನಿಕ ಯುಗದಲ್ಲಿಯೂ ಸ್ತ್ರೀಗೆ ತನ್ನ ಅಸ್ಮಿತೆಯ ಮಾರ್ಗವನ್ನು ತಿಳಿದುಕೊಳ್ಳದ ಸ್ಥಿತಿ ಒದಗಿರುವುದನ್ನು ಅಡುಗೆ ಮನೆಯ ಹುಡುಗಿ ಕವನ ಅಭಿವ್ಯಕ್ತಿಸುವುದು ಹೇಗೆ ವಿಶ್ಲೇಷಿಸಿ. ಅಥವಾ ಪ್ರಶ್ನೆ ನಂಬರ್ 4, 20ನೇ ಶತಮಾನದಲ್ಲಿಯೂ ಸ್ತ್ರೀಗೆ ಅಡುಗೆ ಮನೆಯ ಪ್ರಪಂಚವಾಗಿರುವ ದುರಂತವನ್ನು ಕವಿಯತ್ರಿ ಪ್ರತಿಪಾದಿಸುವುದು ಹೇಗೆ ಸಮರ್ಥಿಸಿ.
ಈ ನಾಲ್ಕು ಪ್ರಶ್ನೆಗಳಿಗೆ ಒಂದು ಸ್ವಾರಸ್ಯವಾದಂಥ ಉತ್ತರವನ್ನು ನೋಡೋದಾದರೆ, ಉತ್ತರ: ವೈದೇಹಿಯವರ ಅಡುಗೆ ಮನೆ ಹುಡುಗಿ ಸ್ತ್ರೀ ಸಂವೇದನೆ, ಕಾಳಜಿ, ಚಿಂತನೆಯ ಒಂದು ವಿಶಿಷ್ಟ ಕವನ. 20ನೇ ಶತಮಾನದ ಆಧುನಿಕ ಯುಗದಲ್ಲಿ ಸಹಿತ ಸ್ತ್ರೀಗೆ ಯಾವುದೇ ಸ್ವಾತಂತ್ರ್ಯ ಸಮಾನತೆಗಳು ಸಿಕ್ಕಿಲ್ಲ. ಕ್ರಿಸ್ತಪೂರ್ವ ಶತಮಾನದಲ್ಲಿ ಇದ್ದ ಹೆಣ್ಣಿನ ಸ್ಥಿತಿ ಇಂದಿನ 20ನೇ ಶತಮಾನದಲ್ಲೂ ತಪ್ಪಿಲ್ಲ. ಇಂದಿಗೂ ಸ್ತ್ರೀಗೆ ಅಡುಗೆ ಮನೆಯೇ ಗತಿಯಾಗಿದೆ ಎಂಬ ದುರಂತವನ್ನು, ಸ್ತ್ರೀಯ ಅಳಲನ್ನು ಈ ಕವನ ಅತ್ಯಂತ ಧ್ವನಿಪೂರ್ಣವಾಗಿ ಕಟ್ಟಿಕೊಟ್ಟಿದೆ. 20ನೇ ಶತಮಾನದ ಅತ್ಯಾಧುನಿಕ ಯುಗದಲ್ಲಿಯೂ ಸಹಿತ ಹೀಗೆ ಯಾವುದೇ ಸ್ವಾತಂತ್ರ್ಯ ಸಮಾನತೆಗಳು ಸಿಕ್ಕದೆ ಕೇವಲ ಅಡುಗೆ ಮನೆಯೇ ಆಕೆಯ ಪ್ರಪಂಚವಾಗಿದೆ. ಈ ಅಡುಗೆ ಮನೆ ಆಕೆಗೆ ಎಂತಹ ಬಂಧನಕಾರಿ ವ್ಯವಸ್ಥೆ ಎಂದರೆ ಹೊರಗಿನ ಪ್ರಪಂಚದ ಸುಳಿವೇ ಇಲ್ಲದಷ್ಟು ಬಂಧನಕಾರಿ ವ್ಯವಸ್ಥೆಯಾಗಿದೆ. ಅಡುಗೆ ಮನೆ ಒಂದೇ ಆಕೆಯ ಸ್ವತಂತ್ರ ಪ್ರಪಂಚ. ಹೊರಗಿನ ಪ್ರಪಂಚವಿದ್ದರೂ ಅದು ಬಹುದೂರ, ಆಕೆಗೆ ಮಾತ್ರ ಯಾವ ಸ್ವಾತಂತ್ರ್ಯವಿಲ್ಲ. ಹೊರಗಿನ ಪ್ರಪಂಚ ಅವಳಿಗೊಂದು ಅಗೋಚರ ಜಗತ್ತು. ಇದನ್ನು ಅಡುಗೆ ಮನೆಯ ಬಾಗಿಲಲ್ಲಿ, ಕಿಟಕಿಯಲ್ಲಿ, ಹೊಗೆನಾಳಿಗೆಯಲ್ಲಿ ಇಲ್ಲ, ಕೊನೆಗೊಂದು ಕಿರು ಕಿಂಡಿಯಾದರೂ ಹಂಬಲಿಸುತ್ತಾಳೆ ಎಂಬ ಕವಿಯತ್ರಿಯ ಮಾತು ಅತ್ಯಂತ ಧ್ವನಿಪೂರ್ಣವಾಗಿ ಹೇಳುತ್ತದೆ. ತನಗೆ ಈ ಅಡುಗೆ ಮನೆಯ ಬಂಧನವೇಕೆ ಎಂಬ ಅವಳ ಪ್ರಶ್ನೆಗೆ ಪುರುಷ ಪ್ರಧಾನ ವ್ಯವಸ್ಥೆಯಿಂದ ಯಾವ ಉತ್ತರವಿಲ್ಲ. ಆಗ ಸ್ಮಶಾನವೂ ಕೂಡ ಸುಮ್ಮನಾಗುವುದುಂಟು.
ಪ್ರತಿ ಪ್ರಾಣಿಗೂ ಒಂದು ಹೊಟ್ಟೆ ಇದ್ದಂತೆ ಅಡುಗೆ ಮನೆ ಎಂಬ ಮಾತು ಸಹಿತ ಇಲ್ಲಿ ಅತ್ಯಂತ ಧ್ವನಿಪೂರ್ಣವಾಗಿದೆ. ಯಾರ ಸಿದ್ಧಾಂತದ ಪಾಕವೋ ಏನೋ, ಅವರ ಸಿದ್ಧಾಂತದಂತೆ ಆಕೆ ತನ್ನ ಅಡುಗೆ ಮನೆಯಲ್ಲಿ ಪಾಕ ತಯಾರಿಸಬೇಕಷ್ಟೆ. ಮನೆಯಲ್ಲಿರುವ ಸದಸ್ಯರಲ್ಲಿ ಅವರವರಿಗೆ ತಕ್ಕ ಅಥವಾ ಅವರು ಹೇಳಿದುದನ್ನು ಮಾಡಿಕೊಡುವುದೇ ಅವಳ ಕೆಲಸ. ಅದೇ ಅವಳ ಸ್ವಾತಂತ್ರ್ಯ ಎಂದರೆ ಅವರವರ ಸಿದ್ಧಾಂತವಂತೆ ಆಕೆ ತನ್ನ ಅಡುಗೆ ಮನೆಯಲ್ಲಿ ಪಾಕ ತಯಾರಿಸಬೇಕಷ್ಟೆ. ಅವಳ ಈ ಅಡುಗೆ ಮನೆಗೆ ಬಾಗಿಲಿಲ್ಲ, ಕಿಟಕಿಯಿಲ್ಲ, ಹೊಗೆ ನಳಿಗೆಯೂ ಇಲ್ಲ. ಕೊನೆಗೊಂದು ಕಿರು ಕಿಂಡಿಯಾದರೂ ಇರಬಾರದೇ ಎಂದು ಆಕೆ ಹಂಬಲಿಸುತ್ತಾಳೆ. ಇದು ಸ್ತ್ರೀಗೆ ಹೊರಗಿನ ಪ್ರಪಂಚದ ಪರಿಚಯವೇ ಇರಲಿಲ್ಲವೆಂಬುದನ್ನು ಬಹು ಸ್ಪಷ್ಟಪಡಿಸುತ್ತದೆ. ಹುಡುಗಿ ಹೊರಗೆ ಆಡುವಾಗಲೂ ಒಬ್ಬಳೇ, ಅವಳಿಗೆ ಅವಳೇ ಆಟದ ಗೆಳತಿ. ಅಷ್ಟನ್ನು ಬಿಟ್ಟರೆ ಆಕೆ ಹಕ್ಕಿ ಪಕ್ಕಿ ಸದ್ದು, ಮಕ್ಕಳಾಡುವ ಸದ್ದು, ದೂರಕ್ಕೂ ಕಡಲ ತೀರಕ್ಕೂ ಬಸ್ಸು ಕಾರು ಆಟೋ ಓಡುವ ಸದ್ದು ಇವುಗಳನ್ನು ಮಸಾಲೆ ಕಡಿಯುತ್ತಾ ಕಡೆಗಣಿಸುತ್ತಾಳೆ. ಹೊರಗಿನ ಈ ಎಲ್ಲ ಆಗು ಹೋಗುಗಳಿಂದ ವಂಚಿತಳಾಗಿ ಆಕೆ ಅಡುಗೆ ಮನೆಯಲ್ಲಿ ಮಸಾಲೆ ಕಡಿಯಬೇಕಷ್ಟೆ. ಅಭಾವವಿದ್ದರೆ ವೈರಾಗ್ಯ ಸಹಜ. ಈ ಹುಡುಗಿಗೆ ಎಲ್ಲವೂ ಅಭಾವವೇ. ಹೀಗಾಗಿ ಅವಳದು ವೈರಾಗ್ಯದ ಬದುಕೇ. ಆದರೂ ಒಮ್ಮೊಮ್ಮೆ ವಿಮಾನ ಸದ್ದು ಕೇಳಿಸಿದರೆ ಇದ್ದ ಇದ್ದಲ್ಲೇ ಕೂಗುತ್ತಾಳೆ. ಎಷ್ಟೆಂದರೂ ಅವಳದು ಉಪ್ಪು ಹುಳಿ ತಿನ್ನುವ ವಯೋಮಾನ, ಎತ್ತ ಪಯಣ. ಈ 21ನೇ ಶತಮಾನದಲ್ಲಿಯಾದರೂ ಜೊತೆಗೆ ನನ್ನನ್ನು ಕರೆದೊಯ್ಯುವೆಯಾ
ಎಂದು ಆ ವಿಮಾನದಲ್ಲಿದ್ದಿರಬಹುದಾದ ಹಗಲು ವೇಷದ ಯಜಮಾನೊಬ್ಬನನ್ನ ಕುರಿತು ಆಡುವ ರೀತಿಯಲ್ಲಿ ಕೇಳುತ್ತಾಳೆ. ಆದರೆ ನಿಧಾನವಾಗಿ ಆಗಸದ ಸದ್ದು ಕರಗುತ್ತದೆ. ಇದು ಸ್ತ್ರೀಯರ ಬಗೆಗಿರುವ ಪುರುಷ ಪ್ರಧಾನ ಸಮಾಜದ ಸ್ತ್ರೀಯ ಭಾವವನ್ನು ಸೂಚಿಸುತ್ತದೆ. ಅಂತೆಯೇ ಇಂದಿಗೂ ಕ್ರಿಸ್ತಪೂರ್ವ ಅಡುಗೆ ಮನೆಯ ಹುಡುಗಿ ಪೀಪಿ ಊದುತ್ತಾ ಹಾಡುತ್ತಾಳೆ. ಈ ವಿಮಾನದಲ್ಲಿಯೂ ಒಬ್ಬ ಹಗಲು ವೇಷದ ಯಜಮಾನ ಇರಬಹುದು. ಪ್ರತಿ ಪ್ರಾಣಿಗೂ ಕದಿಯುವ ಮತ್ತು ಆಳುವ ಜಾಯಮಾನ ಇರುವಂತೆ ಈ ಕದಿಯುವ ಆಳುವ ಜಾಯಮಾನ ಈ ಹಗಲು ವೇಷದ ಯಜಮಾನನಿಗೂ ತಪ್ಪಿದ್ದಲ್ಲ. ಹೆಣ್ಣನ್ನು ಆತ ತನ್ನ ಸ್ವಾರ್ಥಕ್ಕೆ ಬಳಸಿಕೊಳ್ಳುತ್ತಲೇ ಬಂದಿದ್ದಾನೆ, ಯಜಮಾನಿಕೆ ತೋರುತ್ತಲೇ ಬಂದಿದ್ದಾನೆ. ಹೀಗೆ ಅಡುಗೆ ಮನೆಯ ಹುಡುಗಿ ಮೆಣಸಿನ ಚೊಟ್ಟು ಮುರಿಯುತ್ತಾ ಹಾಡು ನೇಯುತ್ತಾಳೆ. ಆದರೆ ಆಕಾಶದ ಸದ್ದಿಗೆ ಕಿವಿಯ ತೆರೆದಿಟ್ಟು ಬೊಟ್ಟು ಬೊಟ್ಟಿನಷ್ಟು ಆಯುಷ್ಯ ಕಳೆಯುತ್ತಾಳೆ. ಇಟ್ಟಾದರೂ ಈ ಹುಡುಗಿಗೆ ವಿಮಾನ ಮರಳಿ ಬಂದಿತು. ಅದು ತನ್ನನ್ನು ಲಂಕೆಗೋ ಅಯೋಧ್ಯೆಗೋ ಕರೆದು ಸಾಮ್ರಾಜ್ಯವನ್ನು ಮಾಡಬಹುದು ಎಂಬ ಬಯಕೆ. ಲಂಕೆ ಅಯೋಧ್ಯೆಗಳೂ ಆಕೆಗೆ ಮತ್ತೆ ಅಳಿಸಲು ಊರುಗಳಾಗಿ ತೋರುವವು. ಇಲ್ಲಿ ಗಮನಿಸಬೇಕಾದ ಸತ್ಯ. ಏಕೆಂದರೆ ಇವು ಸೀತೆಯನ್ನು ವ್ಯವಸ್ಥಿತವಾಗಿ ಶೋಷಿಸಿದ ಸ್ಥಳಗಳು. ಇದರ ಅರ್ಥ ಈ 20ನೇ ಶತಮಾನದಲ್ಲೂ ಸ್ತ್ರೀಗೆ ಸ್ವತಂತ್ರ ಸಮಾನತೆಗಳು ಇಲ್ಲ ಎನ್ನುವುದು. ಸ್ತ್ರೀಯನ್ನು ಶೋಷಿಸುವ ಆಧುನಿಕ ರಾಮರೂ ಇಂದಿನ 20ನೇ ಶತಮಾನದಲ್ಲಿ ಇದ್ದಾರೆ ಎನ್ನುವುದನ್ನು ಈ ಮಾತು ತುಂಬ ಧ್ವನಿಪೂರ್ಣವಾಗಿ ಹೇಳುತ್ತದೆ. ಇಂದಿಗೂ ಸ್ತ್ರೀಗೆ ಸ್ವಾತಂತ್ರ್ಯ ಸಮಾನತೆಗಳ ಲೋಕ ಕಾಣದ ಲೋಕವೇ ಆಗಿ ಪರಿಣಿಸಿದ್ದು ಒಂದು ದುರಂತ. ಇದನ್ನು ಈ ಕವನ ಅತ್ಯಂತ ಧ್ವನಿಪೂರ್ಣವಾಗಿ ಹೇಳುತ್ತದೆ ಎಂಬುದು ಇಷ್ಟು ಪ್ರಬಂಧ ಮಾದರಿಯ ಪ್ರಶ್ನೆಗಳಿಗೆ ಸ್ವಾರಸ್ಯವಾದಂಥ ಉತ್ತರವಾಗಿತ್ತು ಅಂತ ಹೇಳ್ತಾ, ಮತ್ತೆ ಇದರ ಮುಂದಿನ ಕ್ಲಾಸ್ನಲ್ಲಿ ಇದರ ಮುಂದುವರೆದ ಭಾಗವನ್ನು ಮುಂದಿನ ಕ್ಲಾಸ್ನಲ್ಲಿ ಡಿಸ್ಕಷನ್ ಮಾಡೋಣ ಅಂತ ಹೇಳ್ತಾ, ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.